ಈಗಲೇ ಮಾನ್ಯ ಪರಮೇಶ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡಿದ್ದು, ಇದರ ಮುಖ್ಯಮಂತ್ರಿಗಳ ಜೊತೆ ಈ ಸಭೆಯನ್ನು ಏರ್ಪಾಡು ಮಾಡಿ. ಮುಖ್ಯಮಂತ್ರಿಗಳು ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಕೂಡ. ಯಾವಾಗ ಇದು ಯೋಜನೆ ಆಗಿರೋದು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಆಗಿರುವಂಥದ್ದು. ಅದು ಅವರು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಅಧ್ಯಕ್ಷರಾಗಿದ್ದರೆ ಚೆನ್ನಾಗಿರೋದು. ಏನೋ ಈಗ ನಮ್ಮ ಉಪಮುಖ್ಯಮಂತ್ರಿಗಳು, ಭಾವಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಯಾಕೆಂದರೆ dk shivakumar ಆ ಯೋಜನೆ ಮಾಡಲೇಬೇಕು ಅಂತ ಹಠ ಇಟ್ಕೊಂಡು ಕೂತಿದ್ದಾರೆ. ವಿಶೇಷವಾಗಿ ಅದು ರಂಗನಾಥ್ ಅವರಿಗೆ ಸ್ವಲ್ಪ ಅನುಕೂಲ ಮಾಡಬೇಕು ಅಂತೇಳಿ. ನಮ್ಮದೇನು ವಿರೋಧ ಇಲ್ಲ, ನಮ್ಮ ಕುಣಿಗಲ್ ನೀರು ಕೊಡೋದಕ್ಕೆ ಏನೂ ತಕರಾರಿಲ್ಲ, ಮಾಗಡಿ ಕೊಡೋಕ್ಕೂ ಏನೂ ತಕರಾರಿಲ್ಲ. ಒಂದೇ ನಮ್ಮ ತಕರಾರಿರೋದು, ಕಟ್ ರೂಟು ಕಳ್ ರೂಟಲ್ಲಿ ತೊಗೊಂಡೋಗ್ಬೇಡಿ, ರಾಜಮಾರ್ಗದಲ್ಲಿ ಏನು ನಾಲೆ ಇದೆ ಆ ನಾಲೆ ಮುಖಾಂತರ ತೊಗೊಂಡೋಗಿ. ಈಗ ಮಾಡಿರುವಂಥ ಯೋಜನೆ ಏನಿವತ್ತು 34.5 ಕಿಲೋಮೀಟ್ರು ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಏನು ಮಾಡಿದ್ರ, ಆ ಯೋಜನೆಗೆ ಅದು ಅವೈಜ್ಞಾನಿಕವಾಗಿದೆ ಅಂತೇಳಿ ನಾವು ವಿರೋಧ ಮಾಡಿದ್ದೇವೆ. ನಾವಲ್ಲ, ಇಡೀ ತುಮಕೂರು ಜಿಲ್ಲೆಯ 8 ತಾಲೂಕಿನ ಜನ ಇದನ್ನು ವಿರೋಧ ಮಾಡಿದ್ದಾರೆ. ಈ ಯೋಜನೆ ಮಾಡೋದ್ರಿಂದ ಮುಂದೆ 8 ತಾಲೂಕುಗಳಿಗೆ ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಸಿಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಇವತ್ತು ಕೂಡ ನೇರವಾಗಿ ಅದನ್ನು ಸಭೆಯಲ್ಲಿ ಹೇಳ್ತೇವೆ ನಾವು. ಮೂಲ ಯೋಜನೆ ಬಿಟ್ಟು ನೀವು ಮೂಲ ಯೋಜನೆ ಮುಖಾಂತರ ಮಾಗಡಿಗಾರ ತೊಗೊಂಡೋಗಿ, ಚನ್ನಪಟ್ಟಣಕಾರ ತೊಗೊಂಡೋಗಿ, ರಾಮನಗರಕಾರ ತೊಗೊಂಡೋಗಿ ನಾಲೆ ಮುಖಾಂತರನೇ ನೀರು ಹೋಗಬೇಕು ಅನ್ನೋದು ನಮ್ಮ ರೈತರದ್ದು ಆಗ್ರಹ, ನಮ್ಮದು ಆಗ್ರಹ. ಇಡೀ ತುಮಕೂರು ಜಿಲ್ಲೆಯ ಪರಮೇಶ್ವರ್ ಅವ್ರದ್ದು, KN ರಾಜಣ್ಣವ್ರದ್ದು ಮತ್ತು ಎಲ್ಲ ಕೃಷ್ಣಪ್ಪನವ್ರದ್ದು, ಜ್ಯೋತಿ ಗಣೇಶ್ ಅವ್ರದ್ದು, ಸುರೇಶ್ ಬಾಬು ಅವ್ರದ್ದು, ಎಲ್ಲರದ್ದು ಇದೇ ಆಗ್ರಹ ಇದೆ.